ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಧನ ಐಶ್ವರ್ಯದ ದೇವಿ ಲಕ್ಷ್ಮೀ ಮಾತೆ. ಲಕ್ಷ್ಮೀ ಮಾತೆ ಸ್ಥಿರವಾಗಿ ನಿಲ್ಲುವ ಒಂದೇ ಒಂದು ಸ್ಥಾನ ಅಂದರೆ ಶ್ರೀಹರಿಯ ವಾಸಸ್ಥಾನ. ಎಲ್ಲಿ ಶ್ರೀಹರಿಯ ಪೂಜೆ ಆರಾಧನೆ ಆಗುತ್ತೋ ಅಲ್ಲಿಂದ ಶ್ರೀ ಲಕ್ಷ್ಮೀ ಮಾತೆ ಯಾವತ್ತೂ ಹೊರಗೆ ಹೋಗೋದಿಲ್ಲ. ಲಕ್ಷ್ಮೀ ಮಾತೆ ನಮ್ಮ ಮನೆಯಲ್ಲಿ ಸ್ಥಿರವಾಗಿರಬೇಕು ಅಂದರೆ ಶ್ರೀ ಲಕ್ಷ್ಮೀನಾರಾಯಣರ ಜೋಡಿ ಪೂಜೆಯನ್ನು ಮಾಡಲೇಬೇಕು. ಇವತ್ತು ಶ್ರೀ ಲಕ್ಷ್ಮೀನಾರಾಯಣರ ಪ್ರಭಾವಿ ಸೇವೆಗಳನ್ನು ನೋಡೋಣ. ಈ ಸೇವೆಗಳಿಂದ ಶ್ರೀ ವಿಷ್ಣು ದೇವರ ಕೃಪಾಶೀರ್ವಾದ ಲಭಿಸುತ್ತದೆ. ಅದರ ಜೊತೆ ಶ್ರೀ ಲಕ್ಷ್ಮೀ ದೇವಿಯ ವಾಸ ಕೂಡ ನಮ್ಮ ಮನೆಯಲ್ಲಿ ಆಗುತ್ತದೆ. ಆರ್ಥಿಕ ಪ್ರಗತಿ, ಧನ ಧಾನ್ಯ, ಐಶ್ವರ್ಯ ಇವುಗಳಿಂದ ವೃದ್ಧಿಯಾಗುತ್ತದೆ. ಪ್ರತಿ ಶುಕ್ರವಾರ ಶ್ರೀ ಲಕ್ಷ್ಮೀನಾರಾಯಣರ ಜೋಡಿ ಮೂರ್ತಿಗೆ ಕಬ್ಬಿಣದ ರಸದ ಅಭಿಷೇಕವನ್ನು ಮಾಡಬೇಕು. ಈ ಕಬ್ಬಿಣದ ರಸದಲ್ಲಿ ಬೇರೆ ಏನೂ ಮಿಕ್ಸಪ್ ಆಗಿರಬಾರದು. ಶುದ್ಧ ಕಬ್ಬಿಣದ ರಸದಿಂದ ಪ್ರತಿ ಶುಕ್ರವಾರ ಶ್ರೀ ಲಕ್ಷ್ಮೀನಾರಾಯಣರಿಗೆ ಅಭಿಷೇಕವನ್ನು ಮಾಡಿದರೆ ಯಾವತ್ತೂ ಧನದ ಕೊರತೆ ಉಂಟಾಗುವುದಿಲ್ಲ. ಪ್ರತಿದಿನ ವೆಂಕಟೇಶ ಸ್ತೋತ್ರ ಮತ್ತು ಶ್ರೀ ಸೂಕ್ತ ಈ ಎರಡು ಸ್ತೋತ್ರಗಳ ಪಠಣೆಯನ್ನು ಮಾಡಲೇಬೇಕು. ವೆಂಕಟೇಶ ಸ್ತೋತ್ರ ಶ್ರೀಹರಿಯ ಪ್ರಭಾವಿ ಸ್ತೋತ್ರ, ಹಾಗೆಯೇ ಶ್ರೀ ಸೂಕ್ತ ಲಕ್ಷ್ಮೀ ಮಾತೆಯ ಅತಿ ಪ್ರಭಾವಿಯಾದ ಸ್ತೋತ್ರವಾಗಿದೆ. ಶ್ರೀಹರಿ ಮತ್ತು ಶ್ರೀ ಲಕ್ಷ್ಮೀ ಮಾತೆಯ ವಾಸ ನಿಮ್ಮ ಮನೆಯಲ್ಲಿ ಇರಬೇಕಾದರೆ ಈ ಎರಡು ಸ್ತೋತ್ರಗಳ ಪಠಣೆಯನ್ನು ನೀವು ನಿತ್ಯ ಮಾಡಲೇಬೇಕು. ಪ್ರತಿದಿನ ಬೆಳಿಗ್ಗೆ ಹೊತ್ತಿನಲ್ಲಿ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರ ಮತ್ತು ಸಂಜೆ ಹೊತ್ತಿನಲ್ಲಿ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರದ ಪಠಣೆಯನ್ನು ಮಾಡಬೇಕು. ಅಥವಾ ನಿಮ್ಮ ಮೊಬೈಲ್ನಲ್ಲಿ ಪ್ಲೇ ಮಾಡಿ ಇಟ್ಕೊಂಡ್ರೂ ಪರವಾಗಿಲ್ಲ. ಈ ಎರಡು ಸ್ತೋತ್ರಗಳು ಸಂಸ್ಕೃತದಲ್ಲಿವೆ, ಪಠಿಸಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತದೆ. ಮೊಬೈಲ್ನಲ್ಲಿ ಪ್ಲೇ ಮಾಡಿ ಸ್ವಲ್ಪ ವಾಲ್ಯೂಮನ್ನು ಹೆಚ್ಚು ಮಾಡಿ ಈ ಸ್ತೋತ್ರಗಳ ಲಹರಿಯನ್ನು ಮನೆಯಲ್ಲಿ ಹರಡಿಸಬೇಕು. ಪ್ರತಿ ಗುರುವಾರ ಶ್ರೀ ವಿಷ್ಣು ದೇವರಿಗೆ ಅಥವಾ ಬಾಲಾಜಿ ದೇವರಿಗೆ ಕೇಸರಿ ಬಾತ್ ಅಂದರೆ ಶೀರಾದ ನೈವೇದ್ಯವನ್ನು ತೋರಿಸಬೇಕು. ಮತ್ತು ಪ್ರತಿ ಶುಕ್ರವಾರ ಶ್ರೀ ಲಕ್ಷ್ಮೀ ಮಾತೆಗೆ ಪಾಯಸದ ನೈವೇದ್ಯವನ್ನು ತೋರಿಸಬೇಕು. ಈ ಸೇವೆಯನ್ನು ನೀವು 21 ಗುರುವಾರ ಮತ್ತು ಶುಕ್ರವಾರ ಸಂಕಲ್ಪಯುಕ್ತವಾಗಿ ಮಾಡಿದರೂ ಕೂಡ ತುಂಬ ಒಳ್ಳೆಯ ಪರಿಣಾಮ ಕಂಡುಬರುತ್ತದೆ. ಗುರುವಾರ ಬಾಲಾಜಿ ದೇವರ ಅಥವಾ ಶ್ರೀ ವಿಷ್ಣುವಿನ ಆರತಿಯನ್ನು ಮಾಡಿ, ಶುಕ್ರವಾರ ಶ್ರೀ ಲಕ್ಷ್ಮೀ ಮಾತೆಯ ಆರತಿಯನ್ನು ಮಾಡಬೇಕು. ಪ್ರತಿದಿನ ಶ್ರೀ ವಿಷ್ಣು ಗಾಯತ್ರಿ ಮಂತ್ರ ಮತ್ತು ಶ್ರೀ ಲಕ್ಷ್ಮೀ ಗಾಯತ್ರಿ ಮಂತ್ರವನ್ನು 16 ಸಲ ಅಥವಾ ನಿಮಗೆ ಸಾಧ್ಯವಾದರೆ ಒಂದು ಜಪಮಾಲೆ ಜಪಿಸಿ. ಪ್ರತಿ ಹುಣ್ಣಿಮೆಗೆ ಶ್ರೀ ಸತ್ಯನಾರಾಯಣರ ಪೂಜೆಯನ್ನು ಮಾಡಿ. ಹುಣ್ಣಿಮೆಯ ದಿನ ಶ್ರೀ ಲಕ್ಷ್ಮೀನಾರಾಯಣರ ಸೇವೆಗೆ ಅತಿ ಪ್ರಭಾವಿಯಾದ ದಿನ. ಈ ದಿವಸ ನೀವು ಎಷ್ಟು ಭಕ್ತಿಭಾವದಿಂದ ಶ್ರೀ ಲಕ್ಷ್ಮೀನಾರಾಯಣರ ಸೇವೆಯನ್ನು ಮಾಡ್ತೀರೋ ಅಷ್ಟೇ ಒಳ್ಳೆಯ ಫಲಗಳು ನಿಮಗೆ ಲಭಿಸುತ್ತವೆ. ಶ್ರೀ ಲಕ್ಷ್ಮೀ ದೇವಿಗೆ ಈ ದಿನ ಕುಂಕುಮಾರ್ಚನೆಯನ್ನು ಮಾಡಬೇಕು. 21 ಸಲ ವೆಂಕಟೇಶ ಸ್ತೋತ್ರ ಮತ್ತು 16 ಸಲ ಶ್ರೀ ಸೂಕ್ತದ ಪಠಣೆಯನ್ನು ಮಾಡಬೇಕು.
ನಿಮ್ಮ ಆರ್ಥಿಕ ಪ್ರಗತಿ ಸುಧಾರಿಸಬೇಕು ಅಂದರೆ ಹಣದ ಅಡಚಣೆಯಿಂದ ನೀವು ಹೊರಬರಲಿಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದರೆ ಸ್ವಲ್ಪ ಪ್ರಯತ್ನವನ್ನು ಮಾಡಿ ವೆಂಕಟೇಶ ಸ್ತೋತ್ರ ಮತ್ತು ಶ್ರೀ ಸೂಕ್ತದ ಪಠಣೆಯನ್ನು ಮಾಡಲಿಕ್ಕೆ ಕಲೀರಿ. ಸ್ವಲ್ಪ ದಿವಸ ಡೈಲಿ ಮೊಬೈಲಿಗೆ ಪ್ಲೇ ಮಾಡಿ ಆಲಿಸಿ, ಅದರ ನಂತರ ಉಚ್ಚಾರಣೆ ನಿಮಗೆ ಈಸಿಯಾಗುತ್ತದೆ. ಈ ಎರಡು ಸ್ತೋತ್ರಗಳ ಪಠಣೆ ನಮ್ಮ ಜೀವನದಲ್ಲಿ ಆರ್ಥಿಕ ಪ್ರಗತಿಯನ್ನು ಉಂಟು ಮಾಡುತ್ತವೆ ಮತ್ತು ತುಂಬ ಒಳ್ಳೆಯ ಪರಿಣಾಮಗಳನ್ನು ನಾವು ಕಾಣ್ತೀವಿ. ನಮ್ಮ ಕಡೆಯಿಂದ ಸ್ವಲ್ಪ ಪ್ರಯತ್ನ ಮಾಡಿದಾಗಲೇ ದೇವರು ಕೂಡ ನಮ್ಮ ಸಹಾಯಕ್ಕೆ ಬಂದೇ ಬರ್ತಾರೆ. ಸೇವೆ ಮಾಡಿ ಫಲವನ್ನು ಪಡೆಯಿರಿ. ಶುಭವಾಗಲಿ. Bye, take care.